ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹಲೋ.
ಒಂದು ಮಹೀಂದ್ರ ಮಿನಿ ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಅದೇ ಅದು ಇದು ಹಾಕ್ಬೇಕಾಗಿತ್ತು ರೀ ಅದು ಸೇಲಿಗೆ.
ಮಾಡಲ್ ಎಷ್ಟು ಗಾಡಿ ಇದು?
ಅದು 2021ರದ.
21?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಫಸ್ಟ್ ರೀ.
First owner.
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರೀಡಿಂಗ್ ರೀ?
ಹ್ಞೂ.
ಅದು ಎಷ್ಟು ಓವರ್ ಆಗ್ಯದ ನೋಡಿಲ್ಲ ರೀ ಸರ್ ಇನ್ನು.
ಎಷ್ಟು HP ಗಾಡಿ ಇದು?
21 HP ಅದ ರೀ.
21 HP.
ಹಾಂ.
2000?
2020ರ ಮಾಡಲ್ ರೀ.
20ರ ಮಾಡಲಾ?
ಹ್ಞೂ.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಹಾಂ, ಇಂಜನ್ ಒಂದೇ ರೀ.
ಇಂಜಿನ್ ಒಂದೇ.
ಹಾಂ, RC card ಕಳಿಸಿ ಕೊಡ್ತೇನೆ ತಗೋರಿ ನಿಮ್ಮನ್ನು.
ಎಷ್ಟು ಗಂಟೆ ಓಡಿದೆ ಗಾಡಿ ಇದು?
ಇದು 22177 ಅದ ನೋಡಿರಿ ಅಂಕಿ.
ಎಷ್ಟು ತಗೊಳ್ತೆ ಡೀಸೆಲ್ ಗಂಟೆಗೆ ಇದು?
ಗಂಟೆಗೆ ಒಂದು 1.5 ಲೀಟ್ರ್, 2 ಲೀಟ್ರ್ ಸುಡ್ತಾರೆ ರೀ.
2 ಲೀಟರ್ ತಗೊಳುತ್ತೆ.
ಹ್ಞೂ.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಇದು ಬಿಜಾಪುರ ರೀ, ಇಂಡಿ ತಾಲೂಕು, ಬಿಜಾಪುರ ಜಿಲ್ಲಾ, ಇಂಡಿ ತಾಲೂಕು.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಗಾಡಿಗೆ 3.5 ರೀ.
3.5 ಹೇಳ್ತಾ ಇದ್ದೀರಾ?
ಹಾಂ.
ಇಂಜಿನ್ ಒಂದೇ ಎಲ್ಲ ಕೊಡ್ತಾ ಇರೋದು?
ಹಾಂ, ಇಂಜಿನ್ ಒಂದೇ ರೀ.
3.5.
ಹ್ಞೂ.
ಫೈನಲ್ ಎಷ್ಟಕ್ಕಾಗುತ್ತೆ ಇದು?
ಫೈನಲ್ ಏನು ಒಂದು 10-20 ಆತ್ರ ಕಮ್ಮಿ ಆತದೆ ರೀ.
ಎಷ್ಟು?
ಒಂದು 10-20 ಕಮ್ಮಿ ಆತದೆ ರೀ ಫೈನಲ್.
ಇವಾಗ ಹೇಳ್ತಿರೋದು 3.5ನಾ?
3.5, 3.30 ಫೈನಲ್.
3.30 ಫೈನಲ್ ಮಾಡ್ಕೊಡ್ತೀರಾ?
ಹಾಂ.
ಲೊಕೇಶನ್ ಇಲ್ಲ ಅಂದ್ರೆ ಏನು?
ಇಂಡಿ ತಾಲೂಕು ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay.
Thank you.
Thank.